ಈ ದಿನದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಂಘದ ಅಧ್ಯಕ್ಷರು, ನನ್ನ ಆತ್ಮೀಯರಾದಂಥ ವೆಂಡಿರಣ್ಣವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನನ್ನ ಆತ್ಮೀಯರು, ಮಾಜಿ ಜನಪ್ರಿಯ ಶಾಸಕರು, ನಮ್ಮ ಪಕ್ಕದ ಊರಿನವರಾದಂಥ ಅಂಬರೀಶ್ ಸರ್ ಅವರೇ, ನನ್ನ ಮಾರ್ಗದರ್ಶಕರು, ನಮ್ಮ ಹಿತೈಷಿಗಳು, ಸಮಾಜ ಸೇವಕರಾದಂಥ ಸತ್ಯಣ್ಣವರೇ, ಮತ್ತೋರ್ವ ನನ್ನ ಮಾರ್ಗದರ್ಶಕರು, ನನ್ನ ಆತ್ಮೀಯರಾಗಿರ್ತಕ್ಕಂಥ ಬೇರ್ ನಾಡಸಮಣ್ಣವರೇ, ಹಿರಿಯರಾಗಿರ್ತಕ್ಕಂಥ ಪ ಏಜಾಜನವರೇ, ಫೈಜುಲ್ ಅವರೇ, ರವಿಕುಮಾರ್ ಅವರೇ, ಇನ್ನು ನಮ್ಮ ಗೋಪಾಲ್ ರೆಡ್ಡಿ ಅವರೇ, ನಮ್ಮ ಭಾಸ್ಕರ್ ರೆಡ್ಡಿ ಅವರೇ, ಇನ್ನು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ವೇದಿಕೆಯ ಒಂದು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ದೇವರಿಗೆ ಸಮಾನರಾದಂಥ ಒಳ್ಳೆಯ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಅಚ್ಚುಮೆಚ್ಚಿನ ಗುರುವೃಂದದವರೇ, ಪತ್ರಿಕಾ ಮತ್ತು ದೃಷ್ಟಿ ಮಾಧ್ಯಮದವರೇ, ಈಗಾಗಲೇ ಅಧ್ಯಕ್ಷರು ನಮ್ಮ ನಾರಾಯಣಸ್ವಾಮಣ್ಣವರು ಇನ್ನ ಇಲ್ಲಿ ವೇದಿಕೆಯಲ್ಲಿ ನಮ್ಮ ಗೋಪಾಲ್ ರೆಡ್ಡಿ ಅವರು ಮಾತಾಡಿದ್ದಾರೆ. ಆದ್ರೆ ಕೆಲವಾರು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮೊದಲನೇದಾಗಿ, ಏನು ಒಂದು ಸಣ್ಣ ವಿಚಾರ ಅಲ್ಲ ಅದು. ನಿರಂತರವಾಗಿ ಮೂವತ್ತು ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ನಿಸ್ವಾರ್ಥತೆಯಿಂದ ಕೆಲಸ ಮಾಡಿರ್ತಕ್ಕಂಥ ಶಿಕ್ಷಕರನ್ನು ಗುರುತಿಸಿ ಇವತ್ತು ಏನು ಆ ಸಾವಿತ್ರಿಬಾಯಿ ಫುಲೆ ತಾಯಿಯವರ ಒಂದು ಹೆಸರಿನಲ್ಲಿ ತಾವು ಏನು ಶಿಕ್ಷಕರಿಗೆ ಸನ್ಮಾನ ಮಾಡ್ತಾ ಇದ್ದೀರಿ, ನಿಜವಾಗ್ಲೂ ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ನಾನು ಮೊಟ್ಟ ಮೊದಲದಾಗಿ ನನ್ನ ವೈಯಕ್ತಿಕ ಅಭಿನಂದನೆಗಳನ್ನು ಸಂದರ್ಭಕ್ಕೆ ಇಷ್ಟಪಡ್ತೇನೆ. ಇನ್ನ ವಿಚಾರಕ್ಕೆ ಬಂದಾಗ, ಮನುಷ್ಯರಾಗಿ ಹುಡ್ತೀವಿ, ಮನುಷ್ಯರಾಗಿ ಸಾಯ್ತೀವಿ. ಹುಟ್ಟು ಖಚಿತ, ಸಾವು ನಿಶ್ಚಿತ. ಈ ಹುಟ್ಟು ಸಾವಿನ ಮಧ್ಯೆ ಒಂದಷ್ಟು ದಿನಗಳ ಕಾಲ ಈ ಪ್ರಪಂಚದಲ್ಲಿರ್ತೀವಿ. ಈ ಪ್ರಪಂಚದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಾನು ನನ್ನ ಕುಟುಂಬಕ್ಕೆ ಏನ್ ಮಾಡ್ಕೊಂಡಿದ್ದೆ ಅನ್ನೋದ್ರ ಜೊತೆಗೆ ಸಮಾಜಕ್ಕಾಗಿ ನಾವು ಏನ್ ಮಾಡಿದ್ದೀವಿ ಅನ್ನೋದು ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರ. ಮನುಕುಲದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಮನುಷ್ಯ ಬದುಕಿದ್ದಲ್ಲ ಬದುಕಲ್ಲ, ನಡೆಸಿದ್ದಲ್ಲ ಜೀವನವಲ್ಲ, ಸಾರ್ಥಕತೆ ಒಂದು ಬದುಕನ್ನು ಕಾಣಬೇಕು. ಸಾರ್ಥಕತೆ ಒಂದು ಬದುಕಿಗೆ ವಿಚಾರಕ್ಕೆ ತಗೊಂಡಾಗ ನಾನು ಸಾವಿತ್ರಿಬಾಯಿ ಫುಲೆ ಅವರನ್ನು ನಾನು ಉದಾಹರಣೆಗೆ ತಗೊಳ್ತೇನೆ. ಆ ತಾಯಿನ ಅದೊಂದು ದಿನಗಳು ಬ್ರಿಟಿಷರು ದೇಶವನ್ನು ಆಳುವಂತಹ ಸಂದರ್ಭಗಳು ಹೆಣ್ಣು ಯಾವ ರೀತಿ ಶೋಷಣೆಗೆ ಒಳಪಟ್ಟಿದ್ಲು ಅಂತ ಹೇಳಿದ್ರೆ, ನಾಲ್ಕು ಗೋಡೆಗೆ ಮಾತ್ರ ಸೀಮಿತವಾಗಿದ್ದು ಆ ತಾಯಿ. ಹೊರ ಪ್ರಪಂಚ ಬರುವಂತಿಲ್ಲ, ಉದ್ಯೋಗ ಮಾಡುವಂತಿಲ್ಲ, ನಾಲ್ಕು ಜನ ಮಧ್ಯೆ ಕೂತು ಮಾತಾಡುವಂತಿಲ್ಲ, ಅವರ ಮೇಲೆ ಇಲ್ಲ ಸಲ್ಲದ ಕಟ್ಟುಪಾಡುಗಳನ್ನು ಹಾಕಿ ಅವರು ನಾಲ್ಕು ಗೋಡೆಗಳಲ್ಲಿ ಕೂಡಾಕಿದ್ದಂತಹ ದಿನಗಳು. ಶಿಕ್ಷಣದಿಂದ ವಂಚಿತರಾಗಿದ್ದ ಮಹಿಳೆಯರು. ಅಂತಹ ಸಂದರ್ಭದಲ್ಲಿ ಈ ದಿಟ್ಟ ಮಹಿಳೆ ಸಾವಿತ್ರಿಬಾಯಿ ಫುಲೆ ಅವರು ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಸಮಾಜ ಸೇವಕಿಯಾಗಿ ಮತ್ತು ಅಸ್ಪೃಶ್ಯರ ಒಂದು ಏಳಿಗೆಗಾಗಿ, ದೀನ ದಲಿತರ ಒಂದು ಏಳಿಗೆಗಾಗಿ, ಹಿಂದುಳಿದ ವರ್ಗದವರ ಏಳಿಗೆಗಾಗಿ, ಅನಾಥರ ಒಂದು ಏಳಿಗೆಗಾಗಿ ಹಗಲಿರುಳು ಕಷ್ಟಪಟ್ಟು ದುಡಿದು ಆ ಹೆಣ್ಣು ಮಕ್ಕಳಿಗಾಗಿ ಪ್ರತ್ಯೇಕ ಶಾಲೆಗಳನ್ನು ತೆರೆದು ಆ ಹೆಣ್ಣು ಮಕ್ಕಳನ್ನ ಸಮಾಜದ ಒಂದು ಮುಖ್ಯವಾಹಿನಿಗೆ ತಂದು ಒಂದು ಉತ್ತಮವಾದಂತಹ ಒಂದು ಸಂದೇಶವನ್ನು ಈ ಸಮಾಜಕ್ಕೆ ಕೊಟ್ಟು ತನ್ನ ಸಾರ್ಥಕತೆ ಒಂದು ಬದುಕನ್ನು ತೋರಿಸಿದಂತವರು ಸಾವಿತ್ರಿಬಾಯಿ ಫುಲೆ ಅವರು. ಸಾವಿತ್ರಿಬಾಯಿ ಫುಲೆ ಅವರು ಇವತ್ತು ನಮ್ಮ ಮುಂದಿಲ್ಲ, ಭೌತಿಕವಾಗಿ ನಮ್ಮ ಮುಂದಿಲ್ಲ. ಆದರೆ ಅವರ ಆದರ್ಶಗಳು, ಅವರು ಬಿಟ್ಟು ಹೋಗ್ತಕ್ಕಂಥ ಕಾರ್ಯತಾತ್ಪರ್ಯಗಳು ಇವತ್ತು ಕೂಡ ಸಮಾಜ ನಮ್ಮನ್ನ ಕಾಡ್ತಾ ಇದೆ, ಸಮಾಜ ಕಾಡ್ತಾ ಇದೆ, ಅವರನ್ನ ಮೆಲುಕಾಗ್ತಾ ಇದೆ ಸಮಾಜ. ಯಾಕಂದ್ರೆ ಅಂತ ಒಂದು ಸಾರ್ಥಕತೆ ಒಂದು ಬದುಕನ್ನ ಕಂಡು ಹೋಗಿರ್ತಕ್ಕಂಥವ್ರು ತಾಯಿ ಸಾವಿತ್ರಿಬಾಯಿ ಫುಲೆ ಅವರು. ಅಂತ ಸಮೂಹದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೀವು ನಿಜವಾಗ್ಲೂ ಕೂಡ ನಿಮ್ಮ ಜೀವನಗಳು ಧನ್ಯ, ಸದಾ ದೇವರ ಆಶೀರ್ವಾದ ನಿಮ್ಗೆ ಇರ್ತದೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ. ಸಾರ್ಥಕತೆ ಬದುಕಂದ್ರೆ ಸಾರ್ಥಕತೆ ಬದುಕಂದ್ರೆ ಒಂದು ಹೂವನ್ನು ಉದಾಹರಣೆ ತಗೊಳ್ಳಿ. ಸೂರ್ಯ ಹುಟ್ಟಿದಾಗ ಹರಳ್ತದೆ, ಸೂರ್ಯ ಮುಳುಗಿದಾಗ ಬಾಡಿ ಹೋಗ್ತದೆ. ಕೇವಲ ಒಂದು ದಿನ ಬದುಕ್ತಕ್ಕಂಥ ಹೂವು ತನಗೆ ಯಾರು ಜನ್ಮ ಕೊಟ್ಟರು ಆ ಭಗವಂತ, ಆ ಭಗವಂತನ ಒಂದು ಪಾದಗಳನ್ನು ಸೇರಿ ಒಂದು ದಿನದಲ್ಲಿ ತನ್ನ ಜೀವನದ ಒಂದು ಸಾರ್ಥಕತೆಯನ್ನು ಮೆರೆತದ ಒಂದು ಹೂವು. ನೂರು ವರ್ಷಗಳ ಬದುಕನ್ನು ದೇವರು ನಮ್ಗೆ ಕೊಟ್ಟಿದ್ದಾನೆ. ನಾವು ಒಂದು ಹೂವು ಒಂದು ದಿನದಲ್ಲಿ ಅಷ್ಟು ಸಾರ್ಥಕತೆ ಬದುಕನ್ನು ನಡೆಸಿದಾಗ ನೂರು ವರ್ಷ ಬದುಕ್ತಕ್ಕಂಥ ನಾವು ಇನ್ನಷ್ಟು ಸಾರ್ಥಕತೆ ಒಂದು ಬದುಕನ್ನು ಸಮಾಜದಲ್ಲಿ ನಡೆಸಬೇಕಂತಕ್ಕಂಥ ಆತ್ಮಾವಲೋಕನ ಇವತ್ತು ನಾವು ಮಾಡ್ಕೋಬೇಕಾಗಿದೆ. ಒಂದು ಹಸು ಒಂದು ಹಸು ಮನುಷ್ಯನನ್ನ ಕೇಳ್ತದಂತೆ, ನಾನು ನನ್ನ ಕೈಲಾದಂತ ಒಂದು ಸಾರ್ಥಕತೆ ಒಂದು ಬದುಕನ್ನು ಸಮಾಜಕ್ಕೆ ಕೊಡ್ತಾ ಇದ್ದೇನೆ, ಏ ಮಾನವ ನೀನೇನು ಸಮಾಜಕ್ಕೆ ಕೊಡ್ತಾ ಇದೆಯಾ ಅಂತ ಕೇಳ್ತದೆ. ಆಕೆ ಹಸು ಹೇಳ್ತದೆ, ಮಾನವನ್ ಕೇಳ್ತದೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಭರಣಿಯಾದೆ, ಸುಟ್ಟರೆ ವಿಭೂತಿಯಾದೆ, ಸುಡದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನು ಯಾರಿಗೆ ಏನಾದೆಯೋ ಮಾನವ ಅಂತ ಕೇಳ್ತಾರೆ.
ನಾನು ಇಷ್ಟು ಮಾಡಿ ನನ್ನ ಸಾರ್ಥಕತೆ ಒಂದು ಬದುಕನ್ನ ಮೆರೀತಾ ಇದ್ದೀನಿ. ನೂರು ವರ್ಷ ಬದುಕಾಗ್ತಕ್ಕಂಥ ನೀನು ಸಮಾಜಕ್ಕೆ ನಿನ್ನ ಕೊಡುಗೆ ಏನಪ್ಪಾ ಅಂತ ಒಂದು ಹಸು ಕೇಳ್ತದೆ. ಯಾಕಂದ್ರೆ ಈ ವಿಚಾರಗಳನ್ನ ತಮ್ಮ ಮುಂದೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅದಕ್ಕೆ ನಾನು ಹೇಳಿದ್ದು ಬದುಕಿದ್ದೆಲ್ಲ ಬದುಕಲ್ಲ, ನಡೆಸಿದ್ದೆಲ್ಲ ಜೀವನ ಅಲ್ಲ, ಆದ್ರೆ ಸಾರ್ಥಕತೆ ಒಂದು ಬದುಕನ್ನು ನಾವು ಕಾಣಬೇಕು. ನಾಲ್ಕು ಬಂಗ್ಲೆ ಕಟ್ತೀವಿ, ನಾಲ್ಕು ಬಂಗ್ಲೆ ಕಟ್ಟಿ ಪ್ರತಿನಿತ್ಯ ಅದನ್ನು ನೋಡಿ ಸಂತೋಷ ಪಡ್ತೀನಿ. ನೋಡ್ದ, ನಾಲ್ಕು ಬಂಗ್ಲೆ ಕಟ್ಟಿದ್ದೀನಿ, ಎಷ್ಟು ಐಷಾರಾಮಿ ಬಂಗ್ಲೆಗಳನ್ನು ಕಟ್ಟಿದ್ದೀನಿ ಅಂತ. ನೀನು ಕಟ್ಟಿದಂತ ನಾಲ್ಕು ಬಂಗ್ಲೆಗಳನ್ನ ನೀನ್ ಸಂತೋಷ ಪಡಬೇಕು, ನಿನ್ನ ಮಕ್ಕಳು ಸಂತೋಷ ಪಡಬೇಕು. ಅದೇ ನಿನ್ನ ಬಂಗ್ಲೆಗಳನ್ನ ಕಟ್ಕೊಳ್ಳೋದ್ರ ಜೊತೆಗೆ ನಾಲ್ಕು ಜನಕ್ಕೆ ಅಥವಾ ಯಾರಿಗಾದ್ರೂ ಒಬ್ಬರು ಕಷ್ಟದಲ್ಲಿದ್ದಾಗ ಒಂದು ಸಹಾಯ ಮಾಡು. ಒಂದಲ್ಲ ಒಂದು ದಿನ ಆ ಮನುಷ್ಯ ನಿನ್ಗೆ ಎದುರಾದಾಗ ನೀನ್ ನೋಡಿದ ತಕ್ಷಣ ನನ್ನ ಮುಖದಲ್ಲಿ ನೋಡ್ತಕ್ಕಂಥ ವರ್ಚಸ್ಸು, ನಿನ್ನ ಬಗ್ಗೆ ಇರ್ತಕ್ಕಂಥ ಒಂದು ಪ್ರೀತಿ ವಾತ್ಸಲ್ಯ, ಈ ಮಹಾನ್ ಭಾವದಿಂದ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂತ ಮನಸ್ಸಲ್ಲಿ ಅವನ ಆಶೀರ್ವಾದ ಮಾಡ್ತಾನಲ್ಲ, ಅದು ಸಾರ್ಥಕತೆ ಬದುಕು. ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಸಾರ್ಥಕತೆ ಒಂದು ಬದುಕನ್ನ, ಯಾಕಂದ್ರೆ ಜನರಲ್ಲಿ ಎರಡು ತರ ವಿಧಾನ, ಹುಟ್ಟು ಸತ್ತಿರ್ತಕ್ಕಂಥವ್ರು, ಬದುಕಿ ಸತ್ತಿರ್ತಕ್ಕಂಥವ್ರು ಕೆಲವರು, ಬದುಕಿ ಸತ್ತಿರ್ತಕ್ಕಂಥವ್ರು ಕೆಲವರು. ಕೆಲವು ಬದುಕಿದ್ದು ಪ್ರಯೋಜನ ಇಲ್ಲ, ತಾನಿಗಾಗಿ ತನ್ನ ಕುಟುಂಬಕ್ಕಾಗಿ ಮಾಡ್ಕೊಳ್ಳೋದು ಬಿಡ, ಸಮಾಜದ ಬಗ್ಗೆ ಯಾವತ್ತೂ ಕೂಡ ಅವ್ರು ಚಿಂತನೆ ಮಾಡಿಲ್ಲ. ಅವರು ಹುಟ್ಟಿದ್ದು ಬ- ಬದುಕಿದ್ದು ಅದು ಸಾರ್ಥಕತೆ ಇಲ್ಲ. ಆದ್ರೆ ಸತ್ತು ಬದುಕಿದ್ದಾರಲ್ಲ, ಅವರನ್ನು ಯಾವತ್ತೂ ಕೂಡ ಸಮಾಜ ಕೊಂಡಾಡ್ತದೆ. ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯವರು ನಮ್ಮ ಮುಂದಿಲ್ಲ, ಆದ್ರೆ ಮಂಡ್ಯ ಮೈಸೂರಿಗೆ ಹೋಗಿ ಪ್ರತಿ ಮನೆಯಲ್ಲಿ ಅವರ ಭಾವಚಿತ್ರ ಇದೆ. ಭೌತಿಕವಾಗಿ ಸರ್ ಎಂ ವಿಶ್ವೇಶ್ವರಯ್ಯವರು ನಮ್ಮ ಮುಂದಿಲ್ಲ, ಆದ್ರೆ ಅವರು ಕಟ್ಟಿದಂತ ಒಂದು ಕನ್ನಂಬಾಡಿ ಕಟ್ಟೆಯಿಂದ ಸಾವಿರಾರು ಕುಟುಂಬಗಳು ಬದುಕ್ತಾ ಇದೆ. ಅವರ ಆದರ್ಶ ಇವತ್ತು ಕೂಡ ಸಮಾಜ ಮೆಲುಕಾಗ್ತದೆ. ಅದೇ ಸಾ ಅದು ಸಾರ್ಥಕತೆಯ ಒಂದು ಬದುಕು. ಅದಕ್ಕೆ ನಮ್ಮ ಬದುಕನ್ನು ಕಟ್ಟಿಕೊಳ್ಳುವಾಗ ಒಂದು ಒಳ್ಳೆಯ ಸಾರ್ಥಕತೆ ಒಂದು ಬದುಕನ್ನು ಕಟ್ಟಿಕೊಂಡಾಗ ಮಾತ್ರ ಸಮಾಜ, ಈ ಸಮಾಜವನ್ನು ನಾವು ಅಗಲರೂ ಕೂಡ ಯಾವತ್ತೂ ಕೂಡ ಸಮಾಜ ನಮ್ಮನ್ನು ಗುರುತಿಸ್ತದೆ. ಆಮೇಲೆ ಶಿಕ್ಷಕರು ಒಳ್ಳೆಯ ಕೆಲಸಗಳನ್ನು ತಾವು ಸಮಾಜದಲ್ಲಿ ಮಾಡ್ತಾ ಇದ್ದೀರಿ, ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಅನೇಕ ಒಂದು ಕಲ್ಲನ್ನು ನಿಮಗೆ ಕೊಟ್ಟಾಗ, ಒಬ್ಬ ಶಿಲ್ಪಿಗೆ ಕೊಟ್ಟಾಗ ಅದನ್ನ ಕೆತ್ತಿ ಕೆತ್ತಿ ಅದಕ್ಕೊಂದು ರೂಪವನ್ನು ಕೊಟ್ಟು, ಸಮಾಜದ ಅಂದ್ರೆ ಅದಕ್ಕೆ ಒಂದು ರೂಪವನ್ನು ಕೊಟ್ಟು ಎಲ್ಲರೂ ಕೈ ಮುಗಿಯುವಂತೆ ಮಾಡ್ತಾನಲ್ಲ ಒಬ್ಬ ಶಿಲ್ಪಿ. ಮಕ್ಕಳನ್ನು ತಿದ್ದಿ ತೀಡಿ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತಂದ ತರ್ತಕ್ಕಂಥ ಒಂದು ಸಮೂಹ ಈ ಸಮಾಜದಲ್ಲಿ ಯಾವ್ದಾದ್ರು ಇದ್ರೆ ಅದು ಶಿಕ್ಷಕರ ಸಮೂಹ. ಇವತ್ತು ಮಕ್ಕಳಿಗೆ ಅನೇಕ ವೈಚಾರಿಕವಾಗಿ ಅವರಲ್ಲಿ ಅನೇಕ ವಿಷಯಗಳನ್ನು ತಾವು ತುಂಬಬೇಕಾಗಿದೆ. ದೇಶದ ಭಾವೈಕ್ಯತೆ ಬಗ್ಗೆ ತುಂಬಬೇಕಾಗಿದೆ.
ದೇಶದ ಒಂದು ಭ್ರಾತೃತ್ವದ ಬಗ್ಗೆ ತಲೆ ತುಂಬಬೇಕಾಗಿದೆ. ಭ್ರಾತೃತ್ವ, ಸಮನ್ವಯ ಇವೆಲ್ಲವನ್ನು ಕೂಡ ಮೈ ತುಂಬ ಅವ್ರಿಗೆ ಮ- ಮೈಗೂಡಿಸುವಂತೆ ಒಳ್ಳೆಯ ರೀತಿಯಲ್ಲಿ ಅವ್ರಿಗೆ ಬೋಧನೆ ಮಾಡಿ ಅವರನ್ನು ಸಮಾಜದ ಒಂದು ಮುಖ್ಯವಾಹಿನಿಗೆ ಕರೆತರಬೇಕಾಗ್ತದೆ. ಅದಕ್ಕೆ ಒಬ್ಬ ಕವಿ ಹೇಳ್ತಾನೆ, ಇನ್ನ ಮನೆ ಮಕ್ಕಳು ಮಲಗಿದ್ದಾರೆ, ಅವ್ರು ಇನ್ನ ಸಮಾಜದ ಒಂದು ಮುಖ್ಯವಾಹಿನಿಗೆ ಬಂದಿಲ್ಲ ಅಂತ ಅವರನ್ನ ಬೆಂತಟ್ಟಿ ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅಂತ ಒಂದು ಕಡೆ ತನ್ನ ವಿಷಾದವನ್ನು ವ್ಯಕ್ತಪಡಿಸ್ತಾನೆ ಕವಿ. ಆ ಕವಿ ಹೇಳ್ತಾನೆ ಒಂದು ಕಡೆ, ಮೂರು ಸಾಗರ ನೂರು ಮಂದಿರ ದೈವ ಸಾಸ ಇದ್ದಡೇನು, ಸಿಂಧು ಇದ್ದರೇನು, ಗಂಗೆ ಇದ್ದರೇನು, ಹಿಮಾಲಯ ಇದ್ದಡೇನು, ವೇದ ಇದ್ದರೇನು, ಶಾಸ್ತ್ರ ಇದ್ದರೇನು, ಘನ ಪರಂಪರೆ ಇದ್ದರೇನು ಸಾರ್ಥಕ ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿರುವಾಗ. ಭಗವಂತ ಎಲ್ಲವನ್ನೂ ಕೊಟ್ಟಿದ್ದಾನೆ. ಒಳ್ಳೆ ನಿಸರ್ಗ ಕೊಟ್ಟಿದ್ದಾನೆ, ಒಳ್ಳೆ ಪರಿಸರ ಕೊಟ್ಟಿದ್ದಾನೆ, ಬದುಕನ್ನು ಕಟ್ಕೊಳ್ಳಕ್ಕೆ ಬದುಕನ್ನು ಕೊಟ್ಟಿದ್ದಾನೆ. ಅದನ್ನ ಒಳ್ಳೆ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ದೇಶವನ್ನ ಮುನ್ನಡೆಸಬೇಕಾಗಿರ್ತಕ್ಕಂಥ ಮಕ್ಕಳು ಇನ್ನ ಮಲಗಿ ನಿದ್ದೆ ಹೋಗ್ತಾ ಇದ್ದಾರೆ. ಅವರನ್ನ ಬೆನ್ನಕ್ಕೆ ಹೆಬ್ಸಿಂತ ಕವಿ ಒಂದು ಸಂದೇಶವನ್ನು ಕೊಡ್ತಾನೆ. ಯಾಕಂದ್ರೆ ಅಂತ ವ್ಯಕ್ತಿಗಳನ್ನು ತಯಾರಿ ಮಾಡ್ತಕ್ಕಂಥ ಶಕ್ತಿ, ನಾನು ಕಂಠಾಘೋಷವಾಗಿ ಒಬ್ಬ ಶಿಕ್ಷಕನ ಮಗನಾಗಿ ನಾನು ಕಂಠಾಘೋಷವಾಗಿ ಹೇಳ್ತೇನೆ, ನನಗೆ ಜೀವನದಲ್ಲಿ ಎರಡು ಹೆಮ್ಮೆ ವಿಚಾರ. ಒಂದು, ನಾನೊಬ್ಬ ಶಿಕ್ಷಕನ ಮಗ ಅನ್ನೋ ಒಂದು ಒಂದು ಹೆಮ್ಮೆ ವಿಚಾರ. ಮತ್ತೊಂದು ವಿಚಾರ, ನಾನು ಸಂಪೂರ್ಣ ವಿದ್ಯಾಭ್ಯಾಸ ಮಾಡಿದ್ದು ನಾನು ಸರ್ಕಾರಿ ಶಾಲೆಗಳಲ್ಲಿ. ಅದೊಂದು ನನ್ನ ಜೀವನದ ಹೆಮ್ಮೆಯ ವಿಚಾರ. ಸೊ ಶಿಕ್ಷಕರಾಗಿ ತಾವು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಯಾವತ್ತೂ ಕೂಡ ತಮ್ಮನ್ನು ನಾನು ಅಭಿನಂದಿಸ್ತೇನೆ. ಯಾರು ಏನೇ ಮಾತಾಡ್ಕೊಳ್ಳಿ, ನಿಮ್ಮ ಕಷ್ಟ ಏನು, ಬೆಳಗ್ಗೆ ಎದ್ದು ನೀವು ಎಷ್ಟು ಶಾಲೆಗಳಿಗೆ ಹೊರಡ್ತೀರಿ, ಅಲ್ಲಿ ನಿಮ್ಮ ಕೆಲಸ ಕಾರ್ಯಗಳೇನು ನಾನು ಕಣ್ಣಾರೆ ನೋಡಿರ್ತಕ್ಕಂಥವ್ರು. ದೇವರು ನಿಮ್ಗೆ ಅಷ್ಟ ಐಶ್ವರ್ಯ ಆರೋಗ್ಯ ಕೊಳ್ಳಿ, ಆ ಮಕ್ಕಳನ್ನು ತಯಾರು ಮಾಡ್ತಕ್ಕಂಥ ಮತ್ತಷ್ಟು ಸಾಮರ್ಥ್ಯ ಭಗವಂತ ನಿಮ್ಗೆ ಕೊಳ್ಳಿ ಅಂತ ಕೂಡ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಕೊನೆಯದಾಗಿ, ನಿಮ್ಮ ವೃತ್ತಿಯ ಪಾವಿತ್ರ್ಯತೆ ಇದೆಯಲ್ಲ, ಅದು ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರ. ಕೊನೆಯದಾಗಿ ಒಂದೇ ಒಂದು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಸರ್ವಪಲ್ಲಿ ರಾಧಾಕೃಷ್ಣ ಅವರು ಮಹಾನುಭಾವರು, ಈ ದೇಶದ ರಾಷ್ಟ್ರಪತಿಯಾದರು. ರಾಷ್ಟ್ರಪತಿಯಾದ ಅಧಿಕಾರವನ್ನು ವಹಿಸಿಕೊಂಡು ಅವರು ಆಚೆ ಬರ್ತಾರೆ. ಪತ್ರಿಕಾ ಮಾಧ್ಯಮದವರನ್ನು ಪ್ರಶ್ನೆ ಮಾಡ್ತಾರೆ, ಸರ್, ನಿಮ್ಮ ಜೀವನದಲ್ಲಿ ಪ್ರತಿ ಅನುಕ್ಷಣ ಸಂತೋಷ ಪಡುವಂತ ವಿಚಾರ ಏನಾದರೂ ನಿಮ್ಮ ಜೀವನದಲ್ಲಿ ಇದೆಯಾ ಅಂತ ಹೇಳಿದ್ರೆ, ಆಗ ಪತ್ರಿಕಾ ಮಾಧ್ಯಮದವರು ಅಂತ ಅನ್ಕೊಂಡಿದ್ರು, ಇನ್ನೇನಾಗಬೇಕು, ಈ ರಾಷ್ಟ್ರದ ರಾಷ್ಟ್ರಪತಿ ಆಗಿದ್ದೀನಿ, ಇದಕ್ಕೆ ಹೆಮ್ಮೆ ವಿಚಾರ ಏನು ಅಂತ ಹೇಳ್ತಾರೆ ಅಂತ ಭಾವಿಸಿದ್ರು. ಆದ್ರೆ ಸರ್ವಪಲ್ಲಿ ರಾಧಾಕೃಷ್ಣ ಹೇಳಿಲ್ಲ. ಅವ್ರು ಹೇಳಿದ್ರು, ನನ್ನ ಜೀವನದಲ್ಲಿ ಪ್ರತಿ ಅನುಕ್ಷಣ ನಾನು ಹೆಮ್ಮೆ ಪಡುವಂತ, ಸಂತೋಷ ಪಡೆಯುವಂತ ವಿಚಾರ ಏನಾದಿದ್ರೆ ನಾನೊಬ್ಬ ಶಿಕ್ಷಕ ಅನ್ನೋದು ನನ್ನ ಜೀವನದ ಹೆಮ್ಮೆಯ ಪ್ರಶ್ನೆ.
ಅಂತ ವೃತ್ತಿ ಪಾವಿತ್ರ್ಯತೆಯನ್ನು ಬಿಟ್ಟು ಹೋಗಿರ್ತಕ್ಕಂಥ ಸಾವಿತ್ರಿ ತಾಯಿ ಸಾವಿತ್ರಿಬಾಯಿ ಫುಲೆ ಅವರಾಗಿರ್ಬೋದು, ಅಥವಾ ಈ ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಳ್ಳೋಣ, ಸಮಾಜವನ್ನು ಕಟ್ಟೋಣ. ಸಮಾಜ ಬದುಕಿದಾಗ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ, ಸಮಾಜ ಉಳಿದಾಗ ಮಾತ್ರ ನಮ್ಮ ಉಳುವು, ಇಲ್ಲ ಅಂದ್ರೆ ನಮ್ಮ ಉಳಿವಿಲ್ಲ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಒಂದು ಸಮಾಜಮುಖಿ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ಒಳ್ಳೆ ರೀತಿಯಲ್ಲೂ ಕೂಡ ನಾವು ಮಾತಾಡಿ ಒಳ್ಳೆ ಕೆಲಸಗಳನ್ನು ಮಾಡಿ ಸತ್ಪ್ರಜೆಗಳಾಗಿ ಬಾಳೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಕರೆಸಿ ಒಂದು ಅವಕಾಶವನ್ನು ಕೊಟ್ಟಂತ ತಮ್ಮೆಲ್ಲರ ಒಂದು ಪಾದಗಳಿಗೆ ನಾನು ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ.